Mahadayi, Kalasa Banduri, Mekedatu, MS ನಿಷೇಧ, ಪರಭಾಷೆಯವರ ದಾಳಿ, ಪರಭಾಷೆ ಚಿತ್ರಗಳ ಬಹಿಷ್ಕಾರ ಹೇಳಿ ಅದರಲ್ಲಿ ಎಲ್ಲವನ್ನೂ ಸೇರಿಸಿ ಇದು ಬಂದಾಗ್ಬಿಡ್ತದೆ ಅಂದ್ರೆ ಬಹಳ ಜನ ಅಯ್ಯಯ್ಯೋ ಬಂದು ಅಂತೇಳಿ ಬೇಡ ಬೇಡ, ನಮ್ಮ ಮೇಲೆ ಅಪಪ್ರಚಾರ ಏನು ಮಾಡಬಾರದ್ದೇನು, ಒಂದೊಂದಲ್ಲ ನಿಮಗೆ. ಅಯ್ಯೋ ನಮ್ಮ ಮನೆ ಹತ್ರ ಪ್ರೆಸ್ನವ್ರು ಬಂದಿದ್ರೆ, ಅಲ್ಯಾವನೊಬ್ಬನು ಬಂದಿದ್ರೆ ಕರೆಸಿದ್ದಾರೆ vatal nagaraj ವಿರುದ್ಧ ಮಾತಾಡುವಂತ. ನೀವೇನಾರ ಮಾಡ್ಕೊಳ್ಳಿ, ನನ್ನ ಹೋರಾಟದಿಂದ ಎಂದೆಂದು ಇನ್ನು ಹಿಂದೆ ತೆಗೆಯೋ ಪ್ರಶ್ನೆ ಇಲ್ವೇ ಇಲ್ಲ. ಇದು ಇಡೀ ರಾಜ್ಯಕ್ಕೆ ಮಾದರಿ, ಆದರ್ಶ, ಅದ್ಭುತ. ಸುಮಾರು ಬೆಂಗಳೂರು ಒಂದರಲ್ಲಿ ಮತ್ತೆ ಹೇಳ್ತೀನಿ, 1 ಕೋಟಿ ಯಾರು ಬೇಕಾದರೂ ಮಸೀದಿಲಿ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಹೊರಗಡೆ ಹೊಡಿಬೋದು. ತೆಂಗಿನಕಾಯಿ ಇದು ಎಲ್ಲರಿಗೂ ಬೇಕಾದಂಥ ಪ್ರಿಯವಾದ್ದು. ಇದು ಯಾರಿಗೂ ತೊಂದರೆ ಆಗಲ್ಲ. ಬಂದಾಗ ಕೂಡ ಅದಕ್ಕೂ ತೊಂದರೆ ಆಗಲ್ಲ. ಬಸ್ ಹತ್ತೋರು, ಮನೆಗಿರೋರು, ಇವರೆಲ್ಲರೂ ಒಡೆದು ನೀವು ನಿಮ್ಮ ನಿಮ್ಮ ಇದರಲ್ಲಿ ಯಾವ ಮೂಲಕ ಮೀಡಿಯಾ ಕಳಿಸ್ತೀರಿ ಕಳಿಸಿ ನೀವು. ಆ ದೃಷ್ಟಿಯಿಂದ ಇದು ವಿನೂತನವಾಗಿ ಬೆಂಗಳೂರು ಉಳಿಸೋದಕ್ಕೆ ಮತ್ತು ರಾಜ್ಯದ ಸಮಗ್ರ ಬೇಡಿಕೆಗಳನ್ನು ಒತ್ತಾಯಿಸಿ ಇದೊಂದು ವಿನೂತನವಾಗಿ ಹಿಂದಿ ಬೇಡವೇ ಬೇಡ, ಹಿಂದಿ ಯಾವುದೇ ಕಾರಣಕ್ಕೂ ಬೇಡ, ಇದು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಮೇಕೆದಾಟ್ ಯೋಚನೆ ಮಾಡಬೇಕಾಗಿದೆ. ಮತ್ತು ಹೈದರಾಬಾದ್ ಕರ್ನಾಟಕ ಅದರಿಂದ ಬೆಂಗಳೂರು ಉಳಿಸೋದಕ್ಕೆ ಇಡೀ ಕರ್ನಾಟಕವೇ ಬೆಂಬಲ ಕೊಡಬೇಕು. ಬೆಂಗಳೂರು ರಾಜಧಾನಿ ಕನ್ನಡಿಗರ ಕೈಲಿ ಉಳಿಬೇಕು. ಕೆಂಪೇಗೌಡರ ರಾಜಧಾನಿ ಕೈಯೊಂದು ತೆಗಿಬೇಡಿ, ಕಾಲು ತೆಗಿಬೇಡಿ, ತಲೆ ತೆಗಿಬೇಡಿ, ಒಂದೇ ಒಂದು ಇರಬೇಕು. ಕೆಂಪೇಗೌಡರ ಚಿಂತನೆ, ಉದ್ದೇಶ ಇದು ಪ್ರಾಮಾಣಿಕವಾಗಿ ಇರಬೇಕು ಅನ್ನೋದು ನಮ್ಮ ಒತ್ತಾಯ. Greater Bangalore, Greater Bangalore, Greater Bangalore, Greater Bangalore, Greater Bangalore, Greater Bangalore.
ಬೇಡವೇ ಬೇಡ. ಬೇಡವೇ ಬೇಡ. ಬೇಡವೇ ಬೇಡ. ಬೇಡವೇ ಬೇಡ. ಬೇಡವೇ ಬೇಡ. ಬೇಡವೇ ಬೇಡ.
26 ಈಡ್ಗಾಯಿ, 26 26 26 26 26.
ಈಡುಗಾಯಿ ಹೊಡಿಲೇಬೇಕು. ಈಡುಗಾಯಿ ಹೊಡಿಲೇಬೇಕು. ಈಡುಗಾಯಿ ಹೊಡಿಲೇಬೇಕು. ಈಡುಗಾಯಿ ಹೊಡಿಲೇಬೇಕು. ಈಡುಗಾಯಿ ಹೊಡಿಲೇಬೇಕು.
MS MS Hindi ಪರಭಾಷ್ ದಬ್ಬಾಳಿಕೆ, ಮಹದಾಯಿ ಮಹದಾಯಿ, ಮೇಕೆದಾಟ್.
ನಿಷೇಧ ಆಗಬೇಕು. ನಿಷೇಧ ಆಗಬೇಕು. ಬೇಕೇ ಬೇಡ. ಬೇಡವೇ ಬೇಡ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಗ್ರೇಟರ್ ಬೆಂಗಳೂರು ಅಂತ ಇವರು 2ರಿಂದ 7 ಭಾಗ ಮಾಡೋದಕ್ಕೆ ಇವರಿಗೆ ಅವಕಾಶ ಇದೆ. 2ರಿಂದ 7 ಭಾಗ, 8 ಭಾಗ. ನಿನ್ನೆ ನಿಮ್ಗೆ ಹೇಳೋದಾದರೆ, ನಾನೇ ಇದನ್ನು ಫಸ್ಟ್ ವಿರೋಧ ಮಾಡಿದವನು. ಮಹಾನಗರ ಪಾಲಿಕೆ ಮುಂದೆ ಚಳುವಳಿ ನಡೆಸಿ ಫಸ್ಟ್ ನಾನೇ ಇದನ್ನು ವಿರೋಧ ಮಾಡಿದವನು. ಸುಮಾರು 2ರಿಂದ 7 ಅಂದರೆ ಅವ್ರಿಗೆ ಅವಕಾಶ ಸಿಕ್ತು, 7 ಭಾಗ ಮಾಡ್ಬೋದು ಅಂತ. ಈಗಾಗಲೇ ಚುನಾವಣೆಯಾಗಿ 4 ವರ್ಷ ಮೇಲಾಗೋ ಇದು ಪ್ರತಿ ಸಾರಿನೂ ಚುನಾವಣೆ ಮಾಡದೆ ಇದೊಂಥರ ಸರ್ವಾಧಿಕಾರಿ ಪ್ರಭುತ್ವ. ಒಬ್ಬ ಮಂತ್ರಿ, ಒಬ್ಬ ಕಮಿಷನರು, ಮಿಕ್ಕ ಅಧಿಕಾರಿಗಳು, ಪ್ರತಿ ವಾರ್ಡು ಸಂಪೂರ್ಣ ಖಾಲಿ.